ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾಂಗ್ರೆಸ್ನಲ್ಲಿ ಸಿ ಎಂ ಕುರ್ಚಿಗಾಗಿ ಒಂದು ಹಗ್ಗಜಗ್ಗಾಟ ನಡೀತಾ ಇದೆ. ಅದರ ಬೆನ್ನಲ್ಲೇ ಮೈಲಾರಲಿಂಗೇಶ್ವರ ಕಾರ್ಣಿಕ ನುಡಿಯ ಒಂದು ಗೂಢಾರ್ಥ ಏನು ಅಂತಂದು ಸಹ ಎಲ್ಲದರಲ್ಲೂ ಒಂದು ವಿಶ್ಲೇಷಣೆ ನಡೀತಾ ಇದೆ. ಡಿಕೆ ಶಿವಕುಮಾರ್ ಅವರಿಗೆ ಸಿ ಎಂ ಆಗೋ ಯೋಗ ಇದೆಯಾ ಅಥವಾ ಈ ಒಂದು ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯ ಗೂಢಾರ್ಥವೇನು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಶಾಸಕರ ಮನಸ್ಸುಗಳು ಕದಲಿದರೆ ಸಿ ಎಂ ಬದಲಾವಣೆ ಖಚಿತ ಅನ್ನೋ ಒಂದು ಮಾತುಗಳು ಸಹ ಕೇಳಿಬರ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಸಿ ಎಂ ಬದಲಾವಣೆಯ ಕೂಗು ತೀವ್ರವಾಗಿರುವ ವೇಳೆಯಲ್ಲೇ ಕಳೆದ ಫೆಬ್ರವರಿ ತಿಂಗಳಲ್ಲಿ ನಡೆದ ಮೈಲಾರ ಜಾತ್ರೆಯಲ್ಲಿ ಗೊರವಯ್ಯನ ನೀಡಿದ್ದ ದೈವವಾಣಿಯ ಕಾರ್ಣಿಕ ನುಡಿಗೆ ದೇವಸ್ಥಾನದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಈಗ ವಿಶ್ಲೇಷಣೆ ನೀಡಿದ್ದು, ಶಾಸಕರ ಮನಸ್ಸುಗಳು ಕದಲಿದರೆ ಸಿ ಎಂ ಬದಲಾವಣೆ ಖಚಿತ ಎನ್ನುವ ಒಂದು ಮಾಹಿತಿಯನ್ನು ಸಹ ಅವರು ಈ ಅರ್ಥದಲ್ಲಿ ಒಂದು ವಿಶ್ಲೇಷಣೆ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರಿಗೆ ಸಿ ಎಂ ಆಗೋ ಯೋಗ ಇದೆಯಾ ಎಂದು ವೆಂಕಪ್ಪಯ್ಯ ಅವರ ಒಡೆಯರ್ ಹೇಳಿದ್ದು, ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿ ಸಿ ಎಂ ಬದಲಾವಣೆಯ ಗೂಢಾರ್ಥದಲ್ಲಿ ಇದೆ ಅಂತಂದು ವಿಶ್ಲೇಷಣೆ ಸಹ ಮಾಡಿದ್ದಾರೆ. ಇನ್ನು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರಲಿಂಗೇಶ್ವರ ದೇವರ ಈ ವರ್ಷದ ದೈವವಾಣಿ ತುಂಬಿದ ಕೊಡ ತುಳುಕೋ ತಲೆ ಪರಾಕ್ ಅಂತ ಅಂದು ಸಹ ತುಂಬಿದ ಕೊಡಪಾನದಂತಹ ಈಗ ಸರ್ಕಾರ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ಇದ್ದರೆ ಯಾವುದೇ ತೊಂದರೆ ಆಗುವುದಿಲ್ಲ. ಮನಸ್ಸು ಕದಲಿದರೆ ಸರ್ಕಾರಕ್ಕೆ ಅಪಾಯ ಇದೆ ಎನ್ನುವ ಅರ್ಥದಲ್ಲಿದೆ ಇದು ಒಂದು ಅಂತಂದು ಸಹ ಹೇಳಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರು ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರಕ್ಕೆ ಬಂದಿದ್ದಕ್ಕೆ ಮೈಲಾರಲಿಂಗೇಶ್ವರ ಮುನಿಸಿಕೊಂಡಿದ್ದ ಅಂತಂದು ಹೇಳಲಾಗಿತ್ತು. ಆ ಬಳಿಕ ದೇವಸ್ಥಾನಕ್ಕೆ ಬೆಳ್ಳಿಯ ಹೆಲಿಕಾಪ್ಟರ್ ದಾನವಾಗಿ D C M D K Shivakumar ಅವರು ನೀಡಿ ರುದ್ರಾಭಿಷೇಕ ಹೋಮ ಹವನಗಳನ್ನು ಮಾಡಿಸಿದ್ದರು ಅಂತಂದು ಸಹ ಈ ಒಂದು ಮಾಹಿತಿ ಹೇಳಿ ಸಿಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಮೈಲಾರಲಿಂಗೇಶ್ವರನ ಕಾರ್ಣಿಕ ಒಂದು ಏನು ಹೇಳಿದೆ, ಇದರಂತೆಯೇ ಒಂದು ಈ ಒಂದು ಪ್ರಕ್ರಿಯೆ ಏನಾರ ನಡೆದರೆ, ಮೈಲಾರಲಿಂಗೇಶ್ವರನ ಒಂದು ಕಾರ್ಣಿಕ ನಿಜವಾದರೆ ಖಂಡಿತ ಡಿಕೆ ಶಿವಕುಮಾರ್ ಅವರಿಗೆ ಒಂದು ಸಿ ಎಂ ಆಗೋ ಯೋಗ ಇದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಸಿ ಎಂ ಗಾದಿಯ ಒಂದು ಜಟಾಪಟಿ ಯಾವ ಮಟ್ಟಕ್ಕೆ ಬಂದು ತಲುಪುತ್ತೆ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. D C M D K Shivakumar ಅವರು ಏನು ಎರಡೂವರೆ ವರ್ಷ ಎರಡೂವರೆ ವರ್ಷ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ರು ಅಂತಂದು ಏನು ಹೈಕಮಾಂಡ್ ಮಟ್ಟದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಕಾಂಗ್ರೆಸ್ ವಲಯದಲ್ಲಿ. ಇದು ಎಲ್ಲ ಸಮ್ಮುಖದಲ್ಲೂ ಚರ್ಚೆ ಆಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋ ಒಂದು ಮಾತುಗಳನ್ನು ಸಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು. ಅದರಂತೆಯೇ ಕೂಡ ಈ ಏನೋ ನಾಲ್ಕು ಗೋಡೆ ಮಧ್ಯೆ ಏನು ಒಪ್ಪಂದ ಆಗಿದೆಯೋ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಸಹ ಈಗಲೂ ಎಲ್ಲರಿಗೂ ಸಹ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅವರ ಸಿ ಎಂ ಆಗೋ ಕನಸು ನಿಜವಾಗುತ್ತೋ ನನಸಾಗುತ್ತೋ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಹಾಗಾಗಿ ಈ ಒಂದು ಹೈಕಮಾಂಡ್ ಬಿಹಾರ ಚುನಾವಣೆ ಇರೋವರೆಗೂ ಯಾವುದೇ ರೀತಿಯ ಒಂದು ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರು ಅಹಿಂದ ಹೋರಾಟದ ಮೂಲಕ ಬೆಳೆದು ಬಂದಂಥ ನಾಯಕ ಆಗಿರೋದ್ರಿಂದ ಈ ಒಂದು ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡುವಂಥ ಮಾತುಗಳನ್ನು ಸಿದ್ದರಾಮಯ್ಯನವರಿಗೆ ಹೇಳಲು ಧೈರ್ಯ ಮಾಡೋದಿಲ್ಲ ಹೈಕಮಾಂಡ್ ಅಂತ ಅಂದು ಭಾವಿಸಿದ್ದಾರೆ ಎಲ್ಲರೂ ಅವರ ಬೆಂಬಲಿಗರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಜಟಾಪಟಿ ಯಾವ ಮಟ್ಟಕ್ಕೆ ಬಂದು ತಲುಪುತ್ತೆ ಅನ್ನೋದು ನಾವೆಲ್ಲರೂ ಕಾದು ನೋಡೋಣ ವೀಕ್ಷಕರೇ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.